ಹರಹೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ಆಂಧ್ರ ಪ್ರದೇಶದ ವಿಜಯನಗರ ಜಿಲ್ಲಾ ಒಂಗರ ಮಂಡಲಂ ಕೊಂಡಚಾಕರಪಲ್ಲಿ ಅಂಥೇಳಿ ಒಂದು ಊರು. ಆ ಊರಲ್ಲಿ ಬಹಳಷ್ಟು ಜನರಿಗೆ ಕ್ಯಾನ್ಸರ್. ಅವರೆಲ್ಲರಿಗೆ ಗಾಬರಿ, ಯಾಕೆ ನಮ್ಮೂರಲ್ಲೇ ಕ್ಯಾನ್ಸರ್ ಆಗ್ತಾ ಇದೆ, ಇಷ್ಟು ಜನರೆಲ್ಲ ಕ್ಯಾನ್ಸರ್ಲಿಂತ ಬಾಧೆ ಪಡ್ತಾ ಇದ್ದಾರೆ ಅಂಥೇಳಿ ಅಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ದವರಿಗೆ, ಕಲೆಕ್ಟರ್ಗೆ ಅವರೊಂದು ರೆಪ್ರೆಸೆಂಟೇಷನ್ ಕೊಟ್ಟರು. ಈ ನಮ್ಮೂರಲ್ಲೇ ಕ್ಯಾನ್ಸರ್ ಪೇಷಂಟ್ಗಳು ಹೆಚ್ಚಾಗ್ತಾ ಇದ್ದಾರೆ, ಲಂಗ್ಸ್ ಕ್ಯಾನ್ಸರ್ ಬರ್ತಾ ಇದೆ, ಚರ್ಮ ರೋಗದ ಕ್ಯಾನ್ಸರ್ ಬರ್ತಾ ಇದೆ. ಆಲ್ರೆಡಿ 48 ಜನರು ಸತ್ತೋಗಿದ್ದಾರೆ ಕ್ಯಾನ್ಸರ್ಲಿಂತ. ಈಗ ಸುಮಾರು ಒಂದು 50-60 ಪೇಷಂಟ್ಗಳು ಕ್ಯಾನ್ಸರ್ಲಿಂತ ಒದ್ದಾಡ್ತಾ ಇದ್ದಾರೆ. ಏನು ಕಾರಣ? ಅವಾಗೇನಪ್ಪ ಅಂತಂದ್ರೆ ಅಲ್ಲಿ ಕಲೆಕ್ಟರ್ ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರಿಗೆ ಬರೆದು ಇದನ್ನೆಲ್ಲ ಆ ಊರಿನ ಎಲ್ಲ ವಾತಾವರಣ, ಆಹಾರ, ನೀರು, ಬಾವಿ, ಅವ್ರು ಕುಡಿತಕ್ಕಂಥ ನೀರು ಎಲ್ಲನೂ ಒಮ್ಮೆ ಚೆಕ್ ಮಾಡಿ ರಿಪೋರ್ಟ್ ಕೊಡ್ರಿ ಅಂತ ಹೇಳಿ. ಅವ್ರ ಪಾಪ ಬಂದು ಹೆಲ್ತ್ ಡಿಪಾರ್ಟ್ಮೆಂಟ್ ಬಂದು ಊರು ಮನೆ ಮನೆ ತಿರುಗಿ ಅವ್ರು ಕುಡಿಯೋ ನೀರಿಂದು ಅದು ಬೋರಿಂಗ್ಗಳು ಅವ ಶಾಂಪಲ್ಸ್ ತೊಗೊಂಡ್ರು, ಬಾವಿಗಳಿದ್ದು ನೀರು ಶಾಂಪಲ್ಸ್ ತೊಗೊಂಡ್ರು, ಅಲ್ಲಿ ವಾತಾವರಣ, ಅವ್ರು ತಿಂತಕ್ಕಂಥ ಆಹಾರ, ಎಣ್ಣೆ ಪ್ರತಿಯೊಂದನ್ನು ಚೆಕ್ ಮಾಡಿದರು. ಚೆಕ್ ಮಾಡಿದ್ರಲ್ಲಿ ಎದರಲ್ಲಿ ಏನೂ ದೋಷ ಇಲ್ಲ, ನಮಗಿದು ಅರ್ಥ ಆಗ್ತಾ ಇಲ್ಲ, ಯಾಕೆ ಈ ಊರವರಿಗೆ ಕ್ಯಾನ್ಸರ್ ಬರ್ತಾ ಇದೆ, ಇಷ್ಟು ಕ್ಯಾನ್ಸರ್ ಅಂತ ಹೇಳಿ. ಯಾರಿಗೂ ಸೈನ್ಸಿಗೆ ಅರ್ಥ ಆಗಲಿಲ್ಲ ಅಂತಂದರೆ ಈ ಕ್ಯಾನ್ಸರ್ ಯಾಕೆ ಬರ್ತಂದ್ರೆ ಏನು ಮಾಡಬೇಕು? ಆದಮೇಲೆ ಅಲ್ಲಿ ಇನ್ನೊಬ್ಬರು ಹೇಳಿದರು, ಅಲ್ಲಿ ಒಬ್ಬರು ವಿದ್ಯಾವಂತರಿದ್ದರು, ಇಲ್ಲ ಇದು ರೇಡಿಯೇಷನ್ ಪ್ರಾಬ್ಲಮ್ ಇರ್ಬೋದು, ನೀವು ಅವರಿಗೊಮ್ಮೆ ಕರೆದು ಚೆಕ್ ಮಾಡ್ರಿ ಅಂಥೇಳಿ. ಅವ್ರ ಊರಲ್ಲಿ ಒಂದು 5G ಒಂದು ದೊಡ್ಡ ಟವರ್, ಎತ್ತರವಾದಂಥ ಒಂದು ಟವರ್ ಇಟ್ಟಿದ್ರು. ಅದರದ್ದು ರೇಡಿಯೇಷನ್ ಊರಿನ ಮಧ್ಯದಲ್ಲಿತ್ತು, ಆ ರೇಡಿಯೇಷನ್ಸು ಬಿಡುಗಡೆ ಆಗ್ತಾ ಇತ್ತು. ಅದರದ್ದು ಟೆಸ್ಟ್ ಮಾಡಿದ್ರೆ 100% ಆ ರೇಡಿಯೇಷನ್ಲಿಂತ ಆಗಿದೆ ಅಂತ ಹೇಳಿ ನಿರ್ಣಯಕ್ಕೆ ಬಂತು ವಿಜ್ಞಾನ. ಆ ರೇಡಿಯೇಷನು ಮನುಷ್ಯನ ಮೇಲೆ ಇಷ್ಟು ಪ್ರಭಾವ ಮಾಡ್ತದ, ಆ ಊರಿನ ಮಧ್ಯದಲ್ಲಿ ಅದು ಇಟ್ಟಿದ್ದೀರಿ, ಅದನ್ನು ತೆಗಿರಿ, ಇಲ್ಲಾಂದ್ರೆ ನಾವೆಲ್ಲರೂ ಕಲ್ತು ಅದನ್ನು ಕೆಡಾಕ್ಬಿಡ್ತೀವಿ ಅಂತ ಹೇಳಿ ಜನರೆಲ್ಲರೂ ಸತ್ಯಾಗ್ರಹ ಮಾಡ್ಲಿಕ್ಕತ್ರು. ಈಗ ಸರಿ, ಅದನ್ನು ಗೌರ್ಮೆಂಟ್ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಿ ಏನೋ ಪ್ರೋಗ್ರಾಮ್ ಮಾಡ್ತಾ ಇದೆ. ಹೇಳ್ತಕ್ಕಂಥ ತಾತ್ಪರ್ಯ ಏನಪ್ಪಾ ಅಂತಂದ್ರೆ, ಈ ರೇಡಿಯೇಷನ್ಸ್ ಎಷ್ಟು ಪ್ರಭಾವದಲ್ಲಿ ಕೆಲಸ ಮಾಡ್ತಾವೆ, ಭಯಂಕರವಾಗಿ ಆ ಇದರಲ್ಲಿ ಕೆಲಸ ಮಾಡ್ತದ. ಅದೇ ಪ್ರಕಾರ ಸೆಲ್ ಫೋನ್ ರೇಡಿಯೇಷನ್ ಕೂಡ ನಮ್ಮ ಮೇಲೆ ಕೆಲಸ ಮಾಡ್ತದ. ಮೊನ್ನೆ ಒಂದು ಅಮೆರಿಕದ ಒಂದು ಸಂಶೋಧನೆಯಲ್ಲಿ ಮಕ್ಕಳಿಗೆ ಈ ಕೈ ನಡುಗ್ತಕ್ಕಂಥದ್ದು ಒಂದು ಹೊಸ ಬಿಮಾರಿ ಸ್ಟಾರ್ಟ್ ಆಗ್ಯದ. ಅದು ಏನಾಗ್ಲಿಕ್ಕತ್ತದಂದ್ರೆ ಕಂಟಿನ್ಯೂಸ್ ಅವರು ಫೋನ್ಗಳು ನೋಡೋದ್ರಲ್ಲಿಂತ ಅದು ಒಂದು ಡಿಸಾರ್ಡರ್, ಟ್ರೆಮೆಂಡಸ್ ಡಿಸಾರ್ಡರ್ ಅಂತೇಳಿ ಅದಕ್ಕೆ ಒಂದು ವೈಜ್ಞಾನಿಕ ಹೆಸರು ಕೊಟ್ಟಿದ್ದಾರೆ. ಅದು ಮಕ್ಕಳಿಗೆ ಬಹಳ ಆಗ್ಲಿಕ್ಕತ್ತದ, ಮಕ್ಕಳಿಗೆ ಮಂದಬುದ್ಧಿ ಆಗ್ಲಿಕ್ಕತ್ತದ. ಮಕ್ಕಳಿಗೆ ಯಾವುದೇ ಇದು ಹೇಳಿದ್ರು ಅವರು ಹಾ ಅಂತೇಳಿ ಎಷ್ಟೋ ಹೊತ್ತಿನ ಮೇಲೆ ಉತ್ತರ ಕೊಡ್ತಕ್ಕಂಥದ್ದು, ಕೈ ಕಂಟಿನ್ಯೂಸ್ ನಡುಗ್ತಕ್ಕಂಥದ್ದು, ಇದೆಲ್ಲ ಮಕ್ಕಳ ಮೇಲೆ ಅದು ಪ್ರಭಾವ ಆಗ್ತಾ ಇದೆ. ಆ ವಿಜ್ಞಾನ ಸಂಶೋಧನೆ ಅವ್ರು ಏನು ಹೇಳ್ತಾರೆ, 100% ಮಕ್ಕಳಿಗೆ ಫೋನ್ಗಳನ್ನು ಕೊಡಬೇಡ್ರಿ, ಕೊಡ್ರಿ ಒಂದು ಸ್ವಲ್ಪ ಸಮಯ ಅವ್ರಿಗೆ, ಒಂದು ಯಾವುದೋ ಒಂದು ಸಮಯ ಫಿಕ್ಸ್ ಮಾಡಿರಿ, ಎಲ್ಲರೂ ಕಲ್ತು ನಿರ್ಣಯ ಮಾಡಿರಿ, ಅವ್ರಿಗೆ ಎಜುಕೇಟ್ ಮಾಡಿರಿ, ಇವೆಲ್ಲ ಆಗ್ತಾವಂತ ಅವ್ರಿಗೆ ಹೇಳ್ರಿ, ಇಷ್ಟು ಸಮಯ ಮಾತ್ರ ಕೊಡ್ರಿ. ಹಿಂದಕ್ಕಿನ ತಾಯಂದರು ಚಂದಮಾಮ ಕಥೆಗಳು ಹೇಳ್ತಿದ್ರು, ಬೇರೆ ಬೇರೆ ಕಥೆಗಳನ್ನು ಹೇಳ್ತಿದ್ರು, ರಾಮಾಯಣ ಮಹಾಭಾರತ ಕಥೆಗಳನ್ನು ಹೇಳ್ತಿದ್ರು. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಏನಾದರೂ ಒಂದು ಹಾಸ್ಯ ಪ್ರವೃತ್ತಿ ಪ್ರೋಗ್ರಾಮ್ಸ್ ಮಾಡ್ತಿದ್ರು, ಅವರಾಗ ಮಕ್ಕಳು ಇನ್ವಾಲ್ವ್ ಆಗ್ತಿದ್ರು. ಈಗ ಅದೆಲ್ಲ ದೂರ ಆಗಿಬಿಟ್ಟದ. ಎಲ್ಲರೂ ಒಂದೊಂದು ಫೋನ್ಗಳು ಹಿಡ್ಕೊಂಡು ಕೂತ್ಬಿಡ್ತಾರೆ, ಮಕ್ಕಳು ಕೂಡ ಫೋನ್ ಹಿಡ್ಕೊಂಡು ಕೂಡ್ಲಿಕ್ಕತ್ತಾರ. ಅದು ಮುಂದಿನ ದಿವಸಗಳಲ್ಲಿ ಭಾಳ ಡೇಂಜರಸ್ ಆಗ್ತಕ್ಕಂಥದ್ದದ. ಅದಕ್ಕೆ ದಯಮಾಡಿ ಯಾರು ಮಕ್ಕಳಿಗೆ ಫೋನ್ಗಳನ್ನು ಕೊಡಬೇಡ್ರಿ ಅಂಥೇಳಿ ಆ ವಿಜ್ಞಾನ ಹೇಳ್ತಾ ಇದೆ. ಅಮೇರಿಕಾದ ಒಂದು ಯೂನಿವರ್ಸಿಟಿ ಅವರು ಹೇಳ್ತಾ ಇದ್ದಾರೆ. ಈ ರೀತಿ ನಮ್ಮ ದೇಶದಲ್ಲಿಗೂ ಸಹಿತ ಭಯಂಕರ 1 ಕೋಟಿ 20 ಲಕ್ಷ ಫೋನ್ಸ್ ಅವ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಜನಸಂಖ್ಯೆ 140 ಕೋಟಿ, ಫೋನ್ಗಳು ಎಲ್ಲರಲ್ಲಿ ಇದ್ದಿದ್ದು 120 ಕೋಟಿ. ಅಂದರೆ ಪ್ರತಿ ಮನೆಯಾಗಿದ್ದಂಗೆ, ಪ್ರತಿ ವ್ಯಕ್ತಿಯಲ್ಲಿದ್ದಂಗೆ. ಯಾರೋ ಒಬ್ರಿಬ್ರು ಮನೆಯ ಮುದುಕರಿದ್ದವರು, ಪಾಪ ವಯಸ್ಸಾದವರು ಅಂಥವ್ರ ಮೇಲೆ ಬಿಟ್ರೆ ಉಳ್ಕಿ ತಂದೆ ಹತ್ರ, ಹೆಂಡತಿ ಹತ್ರ, ಮಗನ ಹತ್ರ, ಮೊಮ್ಮಕ್ಕಳ ಹತ್ರ, ಎಲ್ಲರ ಹತ್ರ ಫೋನ್ಗಳು, ಯಾರ್ದವ್ರ ಫೋನ್ಗಳಾಗ್ಯಾವ. ಇದು ಕಳೆದ 8-10 ವರ್ಷಲಿಂದ ಇಷ್ಟು ಚೇಂಜಸ್ ಬಂತು. ಅದು ಆದ ನಂತರ ಏನಪ್ಪ ಅಂತಂದ್ರೆ ಈ ಫೋನ್ಲಿಂತ ಮನುಷ್ಯರ ಸಂಬಂಧಗಳ ಸಹಿತ ಬಹಳ ಕಡಿಮೆ ಆಯಿತು. ಕೂತು ಮಾತಾಡೋದಿಲ್ಲ. ಹಳ್ಳಿಗಳಲ್ಲಿ ಸಹಿತ ಕಟ್ಟೆ ಮೇಲೆ ಕೂತು ಬಹಳಷ್ಟು ಹೊತ್ತು ಮಾತಾಡ್ತಿದ್ರು. ನಾವೇ ಸಣ್ಣವರಿದ್ದಾಗ ನಮ್ಮಲ್ಲಿ ಹಳ್ಳಿಯಲ್ಲಿ ನಮಗೆ ಟೈಮ್ ಪಾಸ್ ಅಂದ್ರೆ RSS ಶಾಖಕ್ಕೆ ಹೋಗೋದು, ಇಲ್ಲಾಂದ್ರೆ ಎಲ್ಲರೂ ಆಟ ಆಡೋದು ಹುಡುಗರೆಲ್ಲರೂ, ಅಥವಾ ಒಂದು ಕಡೆ ಕೂತು ಒಂದಿಷ್ಟು ಗಪ್ಶಪ್ ಏನಾದರೂ ಮಾತಾಡೋದು, ನದಿ ಊಟ ಅಂತೇಳಿ ಹೋಗೋದು, ನದಿಗೆ ಹೋಗೋದು, ಇವೆಲ್ಲ ಹಳ್ಳಿಯಲ್ಲಿ ನಾವು ಸಣ್ಣವರಿದ್ದಾಗ ಮಾಡ್ತಿದ್ದೆವು. ಈಗ ಅದೆಲ್ಲ ಹೋಗಿಬಿಟ್ಟದು. ಯಾರು ನೋಡಿದ್ರು ಫೋನ್ ಹಿಡ್ಕೊಂಡು ಕೂಡ್ತಾರೆ, ದೊಡ್ಡವ್ರು ನೋಡಿದ್ರು ಫೋನ್ ಹಿಡ್ಕೊಂಡು ಕೂಡ್ತಾರೆ, ಸಣ್ಣವ್ರು ನೋಡಿದ್ರು ಫೋನ್ ಹಿಡ್ಕೊಂಡು ಕೂಡ್ತಾರೆ, ಸಣ್ಣ ಹುಡುಗರು ಫೋನ್ ಹಿಡ್ಕೊಂಡು ಕೂಡ್ತಾರೆ. ಟ್ರೆಮೆಂಡಸ್ ಡಿಸಾರ್ಡರ್ ಅಂತೇಳಿ ಏನು ಬಂದದ, ಈ ಬಿಮಾರಿ ಬಹಳ ಜಲ್ದಿ ಹರಡಲಿಕ್ಕತ್ತದ. ಭಾರತದಾಗ ಸಹಿತ ಬಹಳಷ್ಟು ಮಕ್ಕಳಿಗೆ ಆಗ್ತಾ ಇದೆ. ಮನೋವಿಜ್ಞಾನಿಗಳು ಹೇಳೋದೇನಪ್ಪ ಅಂದ್ರೆ ದಯಮಾಡಿ ನೀವು ಫೋನ್ಗಳನ್ನು ಬಂದ್ ಮಾಡ್ರಿ. ಏನು ಮಾಡಬೇಕು? ಹುಡುಗರು ಕೇಳೋದಿಲ್ಲ, ಬೀಳಲಿ, ಅಳ್ಳಿ, ಹೊಳ್ಳಾಡ್ಲಿ, ನೆಲದ ಮೇಲೆ ಬಿದ್ದ ಇದು ಮಾಡಲಿ, ಜಿದ್ದು ಮಾಡಲಿ, ಏನು ಮಾಡ್ತಾರೆ ಮಾಡಿ. ಒಂದು ದಿವಸ ಕೊಂಡಿ ಹಾಕಿಬಿಡ್ರಿ, ಕೋಲಿ ಹಾಕಿ ಬಾಗಿಲಿಗೆ ಹಾಕಿ ಅವ್ರಿಗೆ ಕೊಡಬೇಡ್ರಿ. ಅವ್ರಿಗೊಂದು ಎಜುಕೇಷನ್ ಮಾಡಿರಿ. ನೀವು 1 ಗಂಟೆ ಕೊಡ್ತೀನಿ, ಶಾಲೆಲಿಂದ ಬಂದಮೇಲೆ ಅರ್ಧ ಗಂಟೆ ಕೊಡ್ತೀನಿ, ಮುಂಜಾನೆ ಅಥವಾ ಕೊಡ್ತೀನಿ, ಸಂಡೇ ದಿವಸ ಕೊಡ್ತೀನಿ, ಹೀಗೆ ಏನಾದರೂ ಮಾಡ್ರಿ ಅಂತ ಹೇಳ್ತದೆ ಆ ವಿಜ್ಞಾನ. ಇಲ್ಲಾಂದ್ರೆ ಇವು ಅಲಕ್ಷ್ಯ ಮಾಡಿಬಿಟ್ಟು ಅಂದ್ರೆ ನೋಡ್ರಿ, ಅದು ಇದ್ರದ್ದು TV tower ರೇಡಿಯೇಷನ್ಲಿಂದ ಯಾವ ರೀತಿ ಕ್ಯಾನ್ಸರ್ ಬಂತು, ಮಕ್ಕಳಿಗೆ ಯಾವುದು ಈ ಡಿಸಾರ್ಡರ್ ಬಂತು, ಇದೆಲ್ಲ ಭಯಾನಕವಾಗಿ ನಮಗೆ ಮುಂದಿನ ಪೀಳಿಗೆಗೆ ನಾವು ಎಚ್ಚರಿಕೆ ಕೊಳ್ಳಿಲ್ಲಪ್ಪ ಅಂತಂದ್ರೆ ಇದು ಎಲ್ಲರಿಗೂ ಒಂದು ಆಪತ್ಕಾಲ ಇದ್ದಂಗೆ, ಇದನ್ನು ಬಹಳ ಎಮರ್ಜೆನ್ಸಿ ಇದ್ದಂಗೆ ಇದ್ರ ಬಗ್ಗೆ ನಾವು ಭಾಳ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕು. ಭಾಳಷ್ಟು ನಿಮ್ಮ ವಾಟ್ಸಪ್ಗಳಲ್ಲಿ ನೀವು ಇಂಥವು ನೋಡಿರ್ಬೋದು ಪ್ರೋಗ್ರಾಮ್ ಇದೆ. ನಾನು ಹೇಳೋದು ಹೊಸದಾಗಲಿ ಭಾಳ ವಿಷಯ ಹೇಳ್ತಾನಪ್ಪ ಅಂತ ಹೇಳಲ್ಲ. ನನ್ನ ತಲೆಗೆ ಬಂದಿದ್ದೇನಪ್ಪ ಅಂತಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮವ್ರು ಯಾರು ಹಿಂಗೆ ಆಗಬಾರ್ದು ಅಂಥೇಳಿ ಆ ಉದ್ದೇಶಲಿಂತ ಈ ವಿಷಯಗಳನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ.
ದಯಮಾಡಿ ನಿಮ್ಮ ಮಕ್ಕಳ ಮೇಲೆ ಪ್ರಭಾವ ಆಗ್ತದೆ, 100% ಆಗ್ತದೆ. ಕಾರಣ ನೀವು ಮಕ್ಕಳಿಗೆ ಈಗಲಿಂತೆ ಫೋನ್ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿರಿ. ಆ ರೀತಿ ಏನಾದರೂ ಅವ್ರಿಗೊಂದು ಟೈಮ್ ಫಿಕ್ಸ್ ಮಾಡಿರಿ, ಆ ಫಿಕ್ಸ್ ಟೈಮ್ದಾಗ ಕೊಡ್ರಿ, ಕಥೆಗಳು ಹೇಳ್ರಿ, ನೀವು ಕಥೆಗಳನ್ನು ಓದ್ರಿ, ನೀವು ಅವ್ರಿಗೆ ಮಕ್ಕಳಿಗೆ ಹೇಳ್ರಿ. ಶಿವಾಜಿ ಮಹಾರಾಜನ ತಾಯಿ <coughs> ಜೀಜಾಬಾಯಿ ಮಕ್ಕಳಿಗೆ ಕಥೆ, ರಾಮಾಯಣ ಮಹಾಭಾರತ ಕಥೆ ಹೇಳ್ದು ಅವು ಶಿವಾಜಿ ಮಹಾರಾಜರು ತಯಾರಾದರು. ವಿವೇಕಾನಂದರ ತಾಯಿ ಆ ಮಕ್ಕಳಿಗೆ ಕಥೆ ಹೇಳ್ತಿದ್ಲು, ಸ್ವಾಮಿ ವಿವೇಕಾನಂದರು ತಯಾರಾದರು. ಈ ರೀತಿ ಸಣ್ಣವರಿದ್ದಾಗ ಮಕ್ಕಳಿಗೆ ಕಥೆ ಹೇಳಿದಾಗ ಅದು ಅವ್ರ ಮನಸ್ಸು ಬುದ್ಧಿ ಮೇಲೆ ಪ್ರಭಾವ ಆಗಿ ಆ ಪ್ರಮಾಣದಲ್ಲಿ ದೊಡ್ಡ ಬೆಳೆದಂಥ ಉದಾಹರಣೆಗಳವ. ಇಂಥ ಕಥೆಗಳನ್ನು ಜೀಜಾಬಾಯಿ ಆ ರೀತಿ ಶಿವಾಜಿ ಹೇಳ್ತಿದ್ಲು, ಆ ರೀತಿ ನೀವು ಕೂಡ ಕಥೆಗಳನ್ನು ಹೇಳ್ರಿ ಮಕ್ಕಳಿಗೆ, ಅದು ಪ್ರಭಾವ ಆಗ್ತದೆ. ಆ ಕಥೆ ಹೇಳೋದು ಭಾಳ ಚಲೋದು. ಅವ್ರ ಕಾನ್ಸಂಟ್ರೇಷನ್ ಒಂದು ಕಡೆ ಇರ್ತದೆ, ಅವ್ರ ಬುದ್ಧಿ ಶಕ್ತಿ ಇದಾಗ್ತದೆ. ನಾವು ಹೇಳಿದ ಕಥೆ ಮೇಲೆ ಅವರು ವಿಚಾರ ಮಾಡ್ತಾ ಇರ್ತಾರೆ. ಇವೆಲ್ಲ ಬ್ರೈನಿಗೆ ಕೆಲಸ ಕೊಟ್ಟಂಗೆ ಆಗ್ತದೆ. ಭಾರತ್ ಮಾತಾ ಕಿ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತಿದ್ದೆ.